ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನ ಕಿರು ರಂಗಮಂದಿರದಲ್ಲಿ ರಾಗ ತರಂಗ ಅಕಾಡೆಮಿ ಸ್ಥಾಪನೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷರಾದಂಥ ನಾಗರಾಜ್ ಬೈರರವರು ಕಾರ್ಯಕ್ರಮವನ್ನು ಉದ್ಘಾಟನೆ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿಸಲಾಯಿತು. ರಾಗ ತರಂಗ ಅಕಾಡೆಮಿ ಅಧ್ಯಕ್ಷರಾದಂಥ ಶ್ರೀಮತಿ ಅನ್ನಪೂರ್ಣೆ ಅನ್ನಪೂರ್ಣೇಶ್ವರಿ ರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಸುಗಮ ಸಂಗೀತ ರತ್ನ ಪ್ರಶಸ್ತಿಯನ್ನು ಮಾಲಿಂಗಂರವರಿಗೆ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಅವರು ಹಾಗೆ ನಮ್ಮ ರೂಪಾ ಮೇಡಮ್ ಅವರು ಕೂಡ ಇಲ್ಲೇ ಇದ್ದಾರೆ, ಇಬ್ಬರು ಇದ್ದಾರೆ ಇಲ್ಲಿ. ಇವರ ಒಂದು ನೇತೃತ್ವದಲ್ಲಿ ಇವರ ಜೊತೆ ಅವರ ಪದಾಧಿಕಾರಿಗಳ ತಂಡದೊಡನೆ ಈ ಒಂದು ರಾಗತರಂಗ ಕಾರ್ಯಕ್ರಮವನ್ನು ಸುಮಾರು ಮೂರು ತಿಂಗಳು ಇದರ ಬಗ್ಗೆ ಕಲ್ತ್ಕೊಂಡು ತುಂಬ ಪರಿಶ್ರಮ ವಹಿಸಿ ಅದನ್ನೆಲ್ಲ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೆಚ್ಚಿನ ಸ್ನೇಹಿತರು ನಮ್ಮ ಮೈಸೂರಿನ ಸುಗಮ ಇವತ್ತು ಸುಗಮ ಸಂಗೀತ ರತ್ನ ಅಂತ ಪ್ರಶಸ್ತಿ ಕೊಟ್ಟರು ನಮ್ಮ ಮಾಲಿಂಗ ಅವರಿಗೆ. ಅವರ ಶಿಷ್ಯರ ವಿದ್ಯಾರ್ಥಿಗಳೇ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಹಾಡ್ತಾ ಇದ್ದಾರೆ. ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ, ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಹಾಡ್ತಾ ಇದ್ದಾರೆ. ವೇದಿಕೆಯಲ್ಲಿ ಇವತ್ತು ಬಹಳಷ್ಟು ಗಣ್ಯರು, ಮೊದಲನೇದಾಗಿ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಯವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರು, ಅವರೇ ಇವತ್ತ ಒಂದು ಉಪಸ್ಥಿತರಿದ್ದು ಬಹಳ ಚೆನ್ನಾಗಿ ಮಾತಾಡಿದ್ರು. ನಂತರ ನಮ್ಮ ಮಾಲಿಂಗ ಅವರಿಗೆ ಸುಗಮ ಸಂಗೀತ ರತ್ನ ಪ್ರಶಸ್ತಿಯನ್ನ ನೀಡಿ ಅಭಿನಂದಿಸಲಾಯಿತು. ನಂತರ ಜೊತೆಯಲ್ಲಿ ಪಾರ್ಥಸಾರಥಿ ಹಿರಿಯರಾದಂಥ ಸಹಕಾರ ರತ್ನ ಪ್ರಶಸ್ತಿ ವಿಜೇತರಾದಂಥ ಪಾರ್ಥಸಾರಥಿ ಅವರು ಅಧ್ಯಕ್ಷತೆ ವಹಿಸಿದ್ರು. ಮುಖ ರಾಜಕೀಯ ಮುಖಂಡರಾದಂಥ ನಮ್ಮ ನವೀನ್ ಕುಮಾರ್ ಅವರಿದ್ರು. ಹಾಗೆ ವೃತ್ತಿಯಲ್ಲಿ ವೈದ್ಯ ಆದ್ರೂ ಕೂಡ ಕಲಾವಿದೆಯಾದಂಥ ರೇಖಾ ಅರುಣ್ ಮೇಡಮ್ ಅವರಿದ್ರು. ಇವರೆಲ್ಲರ ಒಂದು ಆ ಮುಂದೆ ಸಾಕ್ಷಿಭೂತರಾಗಿ ಈ ಕಾರ್ಯಕ್ರಮ ನಡೀತು. ಇನ್ನೂ ಕೂಡ ನಡೆಯುತ್ತೆ. ಒಂಬತ್ತುವರೆ ಹತ್ತು ಗಂಟೆವರೆಗೂ ನಡೀತಾ ಇದೆ. ಕಾರ್ಯಕ್ರಮ ಚೆನ್ನಾಗಿದೆ. ನಮ್ಮ ಮೈಸೂರು ಪ್ರೋತ್ಸಾಹಕ್ಕೆ ಹೆಚ್ಚಿನ ಹೆಸರಿನ ಇರಂತ ಒಂದು ನಗರ ಇದು. ಎಷ್ಟೇ ನೋಡಿ ಇವತ್ತು ಹೆಚ್ಚು ಕಡಿಮೆ ಮೊದಲು ಬರೀ ವೀಕೆಂಡ್ ಅಲ್ಲಿ ಮಾತ್ರ ಮೈಸೂರಿನಲ್ಲಿ ಕಾರ್ಯಕ್ರಮಗಳು ನಡೀತಿತ್ತು. ಇವತ್ತು ವೀಕ್ ಡೇಸ್ ಅನ್ನು ಕೂಡ ಮೈಸೂರಿನಲ್ಲಿ ಒಂದು ಒಂದೊಂದು ದಿನ ಇಪ್ಪತ್ತು ಇಪ್ಪತ್ತು ಕಾರ್ಯಕ್ರಮಕ್ಕಿಂತ ಹೆಚ್ಚು ಕಾರ್ಯಕ್ರಮ ನಡೀತಾ ಇದೆ. ವೀಕೆಂಡ್ ಅಲ್ಲಿ ನಲವತ್ತಕ್ಕಿಂತ ಹೆಚ್ಚು ಕಾರ್ಯಕ್ರಮ, ಪತ್ರಿಕೆಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹೌದು ಸರ್,
ಅದರಲ್ಲೂ ಕೂಡ ಸಂಗೀತದ ಕಾರ್ಯಕ್ರಮಗಳು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಕಾರ್ಯಕ್ರಮ ಇರುತ್ತೆ.
ನಿರಂತರ ನಡೀತಾನೆ ಇರ್ತದೆ. ಹೌದು ಸರ್,
ಇಷ್ಟೊಂದು
ಪ್ರೋತ್ಸಾಹ.
ಸಾಂಸ್ಕೃತಿಕ ಪ್ರೋತ್ಸಾಹ ನಡೀತಾ ಇದೆ ಅಂದ್ರೆ ಸಾಂಸ್ಕೃತಿಕ ನಗರಿಯನ್ನ ಹೆಸರಿಗೆ ತಕ್ಕನಾಗಿ ನಮ್ಮ ಮೈಸೂರು ವರ್ತಿಸ್ತಾ ಇದೆ.
ಹಾಂ
ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಪತ್ರಿಕಾ ಮಾಧ್ಯಮದ ಪ್ರೋತ್ಸಾಹ ಇದೆಯಲ್ಲ, ಇದರಿಂದಾಗಿ ಈ ಸಂಸ್ಕೃ ನಮ್ಮ ಒಂದು ಸಂಸ್ಕೃತಿಯ ಒಂದು ನಮ್ಮ ಸಂಗೀತದ ಆ, ಪ್ರದರ್ಶನಗಳು ಹೆಚ್ಚೆಚ್ಚಾಗ್ತಾ ಇದೆ.
ಹಾಂ ಸರ್, ವೈಭವ. ಹಾಂ,
ನಿಮ್ಮೆಲ್ಲರಿಗೂ ವಂದಿಸಿ, ಶ್ರೋತೃಗಳು ವಂದಿಸಿ, ಇವತ್ತು ಮಾಡ್ತಿರೋಂಥ ರಾಗತರಂಗ ಏನು ಸಂಸ್ಥೆ ಇದೆ ಅವ್ರಿಗೆ ಇನ್ನೊಂದಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ. ಮತ್ತೆ ಇದೇ ರೀತಿ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಮಾಡಿ ಅವರು ಸಂತೋಷ ಪಡಲಿ, ಶ್ರೋತೃಗಳನ್ನು ಸಂತೋಷ ಪಡಲಿ, ಅವರ ಆರೋಗ್ಯವನ್ನು ಹೆಚ್ಚಿಸಲಿ ಅಂತ ಹೇಳ್ತಾ ನನ್ನ ಮಾತಿಂದ ವಿರಮಿಸ್ತೀನಿ. ನಮಸ್ಕಾರ.
thank you sir.
ನಮಸ್ಕಾರ ಸರ್.
ಹ್ಞೂ
ಸೊ ಇಂದು ಆ, ರಾಗತರಂಗ ಅನ್ನೋ ಒಂದು ಅಕಾಡೆಮಿಯಿಂದ ಒಂದು ಅದ್ಭುತವಾದಂಥ ಸಂಗೀತ ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಆ ನಿಟ್ಟಿನಲ್ಲಿ ಇವತ್ತು ಕೂಡ ನನ್ನ ನನಗೆ ಇದು ವೆರಿ ಸರ್ಪ್ರೈಸ್. ನಾನು ಮುಂಚೆನೂ ಕೂಡ ಹೇಳಲಿಲ್ಲ, ನಿಮ್ಗೊಂದು ಸನ್ಮಾನ ಇದೆ ಸರ್, ದಯವಿಟ್ಟು ಬನ್ನಿ ಅಂತ ಹೇಳಿದ್ರು. ಬಂದು ನೋಡಿದ್ರೆ ಇವರು ಸುಗಮ ಸಂಗೀತ ರತ್ನ ಅನ್ನುವಂಥ ಒಂದು ಬಿರುದನ್ನ ನೀಡಿ ಸನ್ಮಾನ ಮಾಡಿದ್ದಾರೆ. ಆ, ಬಹಳ ಸಂತೋಷ ಆಗುತ್ತೆ. ಇದು ಮತ್ತೊಮ್ಮೆ ಮತ್ತಷ್ಟು ನಾನು ಒಂದು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಸಂಗೀತ ಸೇವೆ ಮಾಡಲಿಕ್ಕೆ ನನಗೆ ಮತ್ತಷ್ಟು ಒಂದು ಉತ್ತೇಜನ ಸಿಕ್ತಂಗಾಗಿದೆ. ಮತ್ತೆ ಜವಾಬ್ದಾರಿನೂ ಕೂಡ ಹೆಚ್ಚಿದೆ. ಆ, ಮತ್ತೆ ನನಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಕಳೆದ ಬಾರಿ ಸಿಕ್ಕಿತ್ತು. ಸೊ ಅದನ್ನು ಕೂಡ ಇಲ್ಲಿ ಹೈಲೈಟ್ ಮಾಡ್ಕೊಂಡಿದ್ದಾರೆ. ಸೊ ಒಟ್ಟ ಒಂದು ಒಟ್ಟಾರೆ ಒಟ್ಟಾರೆಯಾಗಿ ಇಡೀ ಒಂದು ಕಾರ್ಯಕ್ರಮ ಸಂಗೀತಮಯವಾಗಿತ್ತು ಕಾರ್ಯಕ್ರಮ. ಅದ್ರಲ್ಲಿ ನನ್ನನ್ನು ಗುರುತಿಸಿ ಒಂದು ಸನ್ಮಾನ ಮಾಡಿದ್ದು, ಒಂದು ಅವಾರ್ಡನ್ನು ಕೊಟ್ಟಿದ್ದು ನನ್ನ ಸೌಭಾಗ್ಯವೇ ಸರಿ ಅಂತ. ಎಂತೆಂಥೋ ಇವತ್ತು ದೊಡ್ಡ ದೊಡ್ಡ ಕಾರ್ಯಕ್ರಮ, ಯುವ ಸಂಭ್ರಮ ಅಂತ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಆದ್ರೆ ನೀವು ಎಲೆಕ್ಟ್ರಾನಿಕ್ ಮೀಡಿಯಾ ಇವತ್ತು ನಮ್ಮ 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 ಮುಂದೆ ಬಂದು ನಮ್ಮಂತೆ ಎಲ್ಲಾ ಚಿಕ್ಕ ಕಲಾವಿದರು ಕೂಡ ಪ್ರೋತ್ಸಾಹ ಮಾಡಲು ನೀವು ಇವತ್ತು ಇಲ್ಲಿಗೆ ಬಂದಿದ್ದೀರಲ್ಲ, ನಿಮಗೆ ಮೊದಲದಾಗಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹೌದು ಸರ್, ಹೇಗನ್ಸುತ್ತೆ ಜಿ- ಬಾಲ್ಯ ವಯಸ್ಸಿಂದಲೂ ತಾವು ಸಂಗೀತನ ಮೈಗೂಡಿಸ್ಕೊಂಡಿದ್ದವರು. ಸೊ ಇವತ್ತು ನಿಮಗೆ ಸಂಗೀತ ಸುಗಮ ಸಂಗೀತ ರತ್ನ ಪ್ರಶಸ್ತಿ ಸಿಕ್ಕಿದೆ, ಹೇಗೆ ಅನಿಸ್ತಾ ಇದೆ ಒಂದು ಖುಷಿ?
ಹೌದೌದು, ಇಪ್ಪತ್ನಾಲ್ಕು ವರ್ಷದಿಂದ ನಾವು ಕಾಲೇಜ್ ಡೇಸ್ ಇಂದ ಹಾಡ್ಕೊಂಡು ಬರ್ತಾ ಇದ್ವಿ.
ಹಾ, ಹೌದು
ಸೊ ಅವಾಗ ಸ್ಪರ್ಧೆಗಳಲ್ಲಿ ಹಾಡಿದ್ದು ಇವತ್ತು ಈ ಮಟ್ಟಿಗೆ ಬೆಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಸರಿಗಮಪ ಫಸ್ಟ್ ಸೀಸನ್ ಅಲ್ಲಿ ಹಾಡಿದ್ದಾಗ, ಎದೆ ತುಂಬಿ ಹಾಡುವೆನು, ಹೆಸರು ಬಳಸ್ಕೊಂಡು ಹೆಗಲ ಕೈ ಹಾಕೊಂಡು ಪೌಡೇಸು ಪರಮಾತ್ಮ ಹಾಡು ಗೀತೆಯನ್ನ ಹಾಡಿದಾಗ ಇವೆಲ್ಲ ಮೈ ಜುಮ್ ಅನ್ಸುತ್ತೆ. ಇನ್ನೊಂದಷ್ಟು ಕಲಾವಿದರಾಗಿ ಬೆಳಿಬೇಕು ಅಂತ ಆಸೆ ಬಂತು. ಕೆಲವು ಎನ್ ಎಸ್ ಎಸ್ ಕಾರ್ಯಕ್ರಮಗಳು ಕಾಲೇಜಲ್ಲಿ ಕೊಟ್ಟಂತ ಪ್ರೋತ್ಸಾಹ, ಅವೆಲ್ಲದರ ಪ್ರತಿಫಲವೇ ಸರ್ ಇದು.
ಹೌದು.
ಅಲ್ಲಿ ನಾವು ಹಾಡಿದ್ದು, ಮೆರೆದಿದ್ದು, ನಟನೆ ಮಾಡಿದ್ದು ಇವತ್ತೆಲ್ಲ ಒಂದರ ಕಲಾವಿದರಾಗಿ ಮತ್ತಷ್ಟು ಕಲಾವಿದರುಗಳಿಗೆ, ಮತ್ತಷ್ಟು ವಿದ್ಯಾರ್ಥಿಗಳಿಗೆ ನಾವು ಪಾಠ ಮಾಡ್ತಾ ಅವರನ್ನು ಸುಗಮ ಸಂಗೀತಗಾರನಾಗಿ ಬೆಳೆಸುವಂತ ಸೌಭಾಗ್ಯ ಸಿಗ್ಲಿಕ್ಕೆ ಅವತ್ತು ನಾವು ಕಟ್ಟಿಕೊಂಡಂತಹ ಒಂದು ಸಾಂಸ್ಕೃತಿಕ ನೆಲೆಗಟ್ಟು.
ಎರಡ್ ಸಾವಿರದ ಆರರಲ್ಲಿ ಭೇಟಿಯಾಗಿದ್ದೀವಿ ಎನ್ ಎಸ್ ಎಸ್ ಅಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿಕ್ಕಿದ್ದೀವಿ.
ಹೌದಾ?
ಹೇಗನ್ಸತ್ ಖುಷಿ?
I am so happy.
ಹಾ ಹಾ.
ನಿಜಕ್ಕೂ ನಿಮ್ಮ ನೋಡಿದಾಗಲೇ ಬಹಳ ಖುಷಿ ಆಯ್ತು ನನಗೆ. ಸರ್ ಕೂಡ ಆಗ್ಲೇ ವಿಶ್ ಮಾಡಿದ್ರು. I am so happy. ಯಾಕಂದ್ರೆ
ಈ ಡೆಡಿ ಈ ಖುಷಿನ ಯಾರಿಗೆ ಸೆಲೆಬ್ರೇಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ? ಈ ಒಂದು ಪ್ರಶಸ್ತಿನ ಯಾರಿಗೆ ಡೆಡಿಕೇಟ್?
ಹಾ, ಯಾರಿಗೆ ಡೆಡಿಕೇಶನ್? ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ.
ಹಾ, ವಿದ್ಯಾರ್ಥಿಗಳು.
ಯಾಕಂತಂದ್ರೆ ನೀವು ವಿದ್ಯಾರ್ಥಿಗಳಲ್ಲಿ ನಂಬಲ್ಲ, ನೀವು ಚಿಕ್ಕ ಚಿಕ್ಕ ಮಕ್ಕಳಲ್ಲ ಯಾರು ಕೂಡ.
ಹೌದು
ನಿಮ್ಗೆ ಮೂವತ್ತು ವರ್ಷದಿಂದ ಅರವತ್ತು ವರ್ಷ ಗಂಟ ಇದ್ದಾರೆ, ಅರವತ್ತೆಂಟು ವರ್ಷ ಇದ್ದಾರೆ.
ಹೌದು
ಅವರೆಲ್ಲರೂ ಮಕ್ಕಳನ್ನ ಕುತ್ಕೊಂಡು ಕೇಳ್ತಾರೆ. ನಾ ಗದರ್ಸಿದ್ರೆ ಏನು ಅಂಜಿಕೆ ಇಲ್ಲದೆ ಪಾಪ ಕೇಳ್ತಾರೆ, ಭಯದೆ ಭಯ ಭಕ್ತಿಯಿಂದ ಕುತ್ಕೊಂಡು ಕಲ್ತ್ಕೋತಾರೆ.
ಹೌದು.
ಇದೆಲ್ಲವೂ ಕೂಡ ನನ್ನ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿ ಇದೆ. ಅದು ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮತ್ತು ನನ್ನ ಕುಟುಂಬಕ್ಕೆ.
Thank you thank you sir.
ನಂಗೆ ಖುಷಿ ಆಗ್ತಾ ಇದೆ. ಇದೆಲ್ಲ ಆ, ಏನು ವೃತ್ತಿಪರ ಗಾಯಕರುಗಳಿಗೆ ಅವಕಾಶ ಮಾಡಿಕೊಡ್ತಾರೆ, ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಪ್ರತಿಭೆಗಳು ಯಾರು ಯಾರೋ ಸತ್ತು ಅಲ್ಲ, ಅದು ಯಾರಿಗೂ ಸತ್ತು ಅಲ್ಲ, ಎಲ್ಲರೂ ಸತ್ತನೇ. ಎಲ್ಲರೂ ಈಗ ಈಗ ಎಕ್ಸ್ಪೋಸರ್ ಸಿಗ್ತಾ ಇದ್ದಾರೆ. ಮನೇಲಿ ಕೂತಿರೋರಿಗೆ ಅವರ ಪ್ರತಿಭೆಗಳನ್ನ ಇಲ್ಲಿ ಜನಗಳ ಮುಂದೆ ತೋರಿಸೋದಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ.
ಹ್ಞೂ ಹ್ಞೂ ಹೇಗನ್ಸು ಸರ್ ಖುಷಿ ಇವತ್ತು?
ಎಲ್ರಿಗೂ ಖುಷಿ ಆಗ್ತದೆ. ಸರ್? ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ. ನಾನಂತೂ ಎಂಜಾಯ್ ಮಾಡ್ತಾ ಇದ್ದೀನಿ ತುಂಬ.
ಓಕೆ ಸರ್, ನೀವು ಹಾಡೋದು ಹವ್ಯಾಸ ಇಟ್ಕೊಂಡಿದ್ದೀರಿ, ವೃತ್ತಿನೇ ಬೇರೆ ಪ್ರವೃತ್ತಿನೇ ಬೇರೆ, ಹೇಗನ್ಸ ಸರ್ ಖುಷಿ?
ಹವ್ಯಾಸ ಇದೆ. ಹೌದು ಸರ್, ನಮಗೆ ಆ್ಯಕ್ಚುಲಿ ನಾನು ಹೇಳೋದು, ಎಲ್ರಿಗೂ ಹೇಳೋದಂದರೆ, ಯಾರಿಗೆ ಎಂಟರ್ಟೈನ್ಮೆಂಟ್ ಬೇಕು ಅನಿಸುತ್ತೋ ಅವ್ರಿಗೆ ರೋಗ ಬರಲ್ಲ.
ಹ್ಞೂ ಹ್ಞೂ
ಎಂಟರ್ಟೈನ್ಮೆಂಟ್ ಯಾವ್ದಾದ್ರು ರೀತಿ ಇರಲೇಬೇಕು. ಇವಾಗ ಸಿಂಗಿಂಗ್ ಇರ್ಬೋದು, ಗೇಮ್ ಇರ್ಬೋದು, ಯಾವ್ದಾದ್ರು ಒಂದು ಎಂಟರ್ಟೈನ್ಮೆಂಟ್ ಬೇಕೇ ಬೇಕು. ನಿಮಗೆ ಎಂಟರ್ಟೈನ್ಮೆಂಟ್ ಇತ್ತು, ನೀವು ಬಾಡಿ ಕೊಡ್ತು ಅಂದರೆ ರೋಗನ ದೂರ ಇಡ್ಬೋದು ಅಷ್ಟೇ.
ಹೌದು. ಹ್ಞೂ ಹ್ಞೂ ಇವತ್ತು ಸಾಂಸ್ಕೃತಿಕ ನಗರ ಮೈಸೂರಲ್ಲಿ ಪ್ರಾರಂಭವಾಗಿದೆ. ನಿಮ್ಮ ಸಂಘದ ಮುಖಾಂತರ ಹೊರಗಡೆ ಎಲ್ಲನೂ ಕೂಡ ಈವೆಂಟ್ಗಳು ಮಾಡ್ತೀರಾ, ಕಾರ್ಯಕ್ರಮ?
ಒಂದು ಮಾಡ್ತೀವಿ. ನೆಕ್ಸ್ಟ್ ಮುಂದಿನ ತಿಂಗಳು ಕೂಡ ಮಾಡ್ತೀವಿ ಇದೇ ಥರನೇ.
ಹ್ಞೂ ಹ್ಞೂ
ಯಾವಾಗ ಮಲ್ಟಿ ಲ್ಯಾಂಗ್ವೇಜಸ್ ಮಾಡ್ತೀವಿ. ಅಂದರೆ ಬಹುಭಾಷೆ, ನಾಲ್ಕು ಚತುರ್ಭಾಷಾ.
ಓಕೆ. ಕನ್ನಡ, ಇಂಗ್ಲೀಷು, ಹಿಂದಿ, ಹಾಂ, ತೆಲುಗು.
ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳ್ ಮತ್ತು ತೆಲುಗು, ಇದಿಷ್ಟು ನಾಲ್ಕು ಭಾಷೆನೂ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ.
ಹ್ಞೂ ಇವತ್ತಿನ ಕಾರ್ಯಕ್ರಮ ಹೇಗೆ ಅನಿಸ್ತದೆ ಸರ್ ತಮಗೆ?
ಮಾಡ್ತೀವಿ. ಸರ್, ನಾನಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ.
ನೀವು ಟೋನಿ ಚಿತ್ರದ ಗೀತೆ ಹಾಡಿದ್ರಿ, ಜೊ ಜೊತೆಯಲ್ಲಿ ಹಾಡಿದ್ರಿ, ಭಾಳ ಖುಷಿ ಪಟ್ಟರು, ಎಂಜಾಯ್ ಮಾಡಿದ್ರಿ.
ಹೌದು ಹೌದು.
ಹೇಗೆ ಅನಿಸ್ತದೆ ಸರ್ ಫೀಲ್ ತಮಗೆ?
Thank you, thank you sir. ನಾನಂತೂ ಸ್ಟೇಜ್ ಮೇಲೆ ಬಂದರೆ ನಾನು ಕೂತಿರೋರು ಅಲ್ಲಿರೋರು ಎಂಜಾಯ್ ಮಾಡ್ಸೋಕೆ ಬಿಡ್ತೀನಿ.
ಹಾಂ,
ನಾನು ಎಂಜಾಯ್ ಮಾಡ್ತೀನಿ.
ಓಕೆ.
ನಾನು ಬಾಡಿ ನೋಡೇ ಅವರು ಖುಷಿ ಪಡಬೇಕು.
ಹಾಂ, ಖುಷಿ ಪಡೋದು.
ಬರೀ ಹಾಡ್ಬಿಟ್ಟು ಹೋದರೆ ಆಗಲ್ಲ. ಸ್ವಲ್ಪ ನಮ್ಮ ಹಾವಭಾವನೆ ಚೇಂಜ್ ಆದರೆ ಅವರು ಖುಷಿ ಪಡ್ತಾರೆ, ಅವರೇ ನೆನ್ಪಿಟ್ಕೋತಾರೆ.
ಹೌದು ಸರ್, ಹೌದು ಸರ್. ಎಷ್ಟು ಸರ್ ಏಜು ಸರ್ ತಮ್ಮದು?
ಸರ್, ನನಗೆ ಐವತ್ತೈದು ನಡೀತಾ ಇದೆ.
ಸರ್, ಸ್ಟಿಲ್ ತರ್ಟಿ ಫೈವ್ ಥರ ಕಾಣ್ತಾ ಇಲ್ಲ ಸರ್.
ಅಂದರೆ ನಾನು ಸ್ಪೋರ್ಟ್ಸ್ ಬಂದು ಹಾಗಾಗಿ ಮೇಂಟೈನ್ ಮಾಡ್ತೀವಿ ಅಂತ. ಅಂದರೆ ಒಳ್ಳೆ
Thank you sir.
Super sir, super sir.
player.
Ragataranga ಸಂಘ ಉದ್ಘಾಟನೆ ಮಾ- ಆಗಿದೆ.
ಹಾಂ
ನಿಮ್ಮ ಪಾತ್ರ ಏನು ಸರ್ ಇದರಲ್ಲಿ?
ಸರ್, ಅಲ್ಲಿ ಗಾಯಕ ಅಷ್ಟೇ. ಹಾಗೆ ಅದೇ ಕಮಿಟಿ ಎಲ್ಲ ಲೇಡೀಸೇ ಇದ್ದಾರೆ, ತುಂಬ ಮಹಿಳಾ ಖುಷಿ ಆಗ್ತಾ ಇದೆ.
ಹೌದಾ? ಓಕೆ, ಮಹಿಳಾ. ಓಕೆ.
ಮಹಿಳೆಯರ ಮುಂದೆ ಒಂದು, ಆ್ಯಕ್ಚುಲಿ ನಮ್ಮ ಮಹಿಳೆಯರು ಅಂದರೆ ಕಾಲು ಎಳಿತಾರೆ.
ಹ್ಞೂ
ಇಲ್ಲಿ ಮಹಿಳೆಯರ ಮುಂದೆ ಒಂದು ಮಾಡ್ತಾರೆ. ನಾನು ಅದಕ್ಕೆ ಮುಂದೆ ಬಂದು ಹಾಡ್ತಾ ಇದ್ದೀನಿ ಜೊತೆಗೆ. ಎಲ್ಲ ಗೊತ್ತಿರೋರೆ ಪಾಪ.
ಹ್ಞೂ
ಹಾಗಾಗಿ
Thank you sir, thank you.
thank you sir.
Thank you, thank you.
Ragataranga ಸಂಘ ಉದ್ಘಾಟನೆ ಹೇಗೆ ಅನ್ಸುತ್ತೆ ಖುಷಿ?
ತುಂಬ ಖುಷಿಯಾಗಿ ಆಗ್ತಾಯಿದೆ. ಮೊಟ್ಟ ಮೊದಲ ನಮ್ಮ ಈ ಒಂದು ಪ್ರಯತ್ನ ಒಳ್ಳೆಯ ಸಕ್ಸಸ್ ಅನ್ಕೋತೀವಿ ಮೊದಲ ಬಾರಿಗೆ.
ಎಷ್ಟು ಜನ ಸದಸ್ಯರಿದ್ದಾರೆ ಮೇಡಮ್?
ನಾವೀಗ ಏಳು ಜನ ಇದ್ದೀವಿ ಸರ್.
ಏಳು ಜನ ಇದ್ದಾರೆ ಮೇಡಮ್.
ಹೌದು.
ಈಗ ಕಾರ್ಯಕ್ರಮ ಮೊದಲನೇ ಅಂತ ನೀವು ಪ್ರವೇಶ ಮಾಡಿದ್ರಿ ನಿಮ್ಮ ಅಧ್ಯಕ್ಷತೆಯಲ್ಲಿ, ಹೇಗೆ ಅನ್ಸುತ್ತೆ ಮೇಡಮ್ ಖುಷಿ?
ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ವೀಕ್ಷಕರು ಬೇಕಾಗಿತ್ತು, ಆದರೆ ಪರವಾಗಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ಕಿರು ರಂಗಮಂದಿರ ಸ್ವಲ್ಪ ದೂರ ಇರುತ್ತೆ ಎಲ್ರಿಗೂ ಬರೋಕ್ಕೂ, ಹಾಗಾಗಿ ಸ್ವಲ್ಪ ನಮಗೆ ಪ್ರಚಾರಕ್ಕೂ ಕಡಿಮೆ ಟೈಮ್ ಇದ್ದಿದ್ದರಿಂದ
ಹ್ಞೂ ಹ್ಞೂ ಓಕೆ
ಆದರೂ ಪರವಾಗಿಲ್ಲ ಸರ್, ಖುಷಿ ಆಗ್ತಿದೆ.
ಮೇಡಮ್, ನಮ್ಮ ಮಹಾಲಿಂಗ ಸರ್ಗೂ ಕೂಡ ಪ್ರಶಸ್ತಿ ಕೊಟ್ಟಿದ್ದಾರೆ, ಹೇಗೆ ಅನ್ಸುತ್ತೆ ಮೇಡಮ್?
ಹೌದು, ಯಾಕೆಂದರೆ ನಮ್ಮ ಗುರುಗಳವರು, ಅವರ ತರಬೇತಿಯಲ್ಲಿ ನಾವು ಎಲ್ಲ ಕಲ್ತಿರುವಂಥ ಗೀತೆಗಳಾಗಲಿ ಏನೇ ಆಗಲಿ, ಅದರಲ್ಲಿ ಒಂದು ಚಿತ್ರಗೀತೆ ಅಂತ ಹೇಳ್ಬಿಟ್ಟು ನಾವುಗಳೆಲ್ಲ ಪ್ರಯತ್ನ ಪಟ್ಟು ಕಲಿತಿದ್ದೀವಿ.
ಹ್ಞೂ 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 ಹ್ಞೂ
ಅದಕ್ಕೆ ಅವರ ಪ್ರೋತ್ಸಾಹ ಇದೆ. ಹಾಗಾಗಿ ಅವರ ಸಹಕಾರ, ಅವರ ಒಂದು ಸಲಹೆಯಿಂದಲೇ ನಾವು ಈ ಒಂದು ಸಂಘ ಸಂಸ್ಥೆಯನ್ನು ಕಟ್ಕೊಂಡಿದ್ದೀವಿ.
ಹ್ಞೂ ಓಕೆ ಹಾಂ
ಒಳ್ಳೆಯದಾಗಲಿ ಅಂತ ಅವರು ಹರಿಸಿದ್ದಾರೆ. ಇದನ್ನು
ನೀವು ಕೂಡ ಹಾಡು ಹೇಳಿದ್ರಿ ಮೇಡಮ್, ಹೇಗೆ ಅನ್ಸುತ್ತೆ ಮೇಡಮ್ ಖುಷಿ?
ಅದು ವೀಕ್ಷಕರಿಗೆ ಗೊತ್ತು ಸರ್. ನನಗೂ ನಾನು ಅವರ ವಿದ್ಯಾರ್ಥಿನೇ, ಮೊಟ್ಟ ಮೊದಲ ವಿದ್ಯಾರ್ಥಿ ಮಹಾಲಿಂಗ ಸರ್ ಅವರ.
ಓಕೆ ಹಾಂ
ಈಗ ಹದಿನೇಳು ಹದಿನೆಂಟು ವರ್ಷದಿಂದ ನಾನು ಅವ್ರ ಹತ್ರ ತರಬೇತಿ ತಗೊಳ್ತಾ ಇದ್ದೀನಿ.
ಹಾಂ
ನನ್ನ ಖುಷಿ ಕೊಟ್ಟಿದೆ ಸರ್.
ನಮ್ಗೆ ಖುಷಿ ಕೊಟ್ಟಿದೆ.
ಇವತ್ತಿನ ಕಾರ್ಯಕ್ರಮ ನೀವೆಲ್ಲ ವೀಕ್ಷಿಸಿದ ಹಾಗೇನೆ ನಾವು ಕೆಲವೊಂದು ಗಣ್ಯ ವ್ಯಕ್ತಿಗಳನ್ನೆಲ್ಲ ಆಹ್ವಾನಿಸಿದ್ವಿ.
ಹ್ಞೂ ಹ್ಞೂ
ಬಂದು ಅವರ ಅನಿಸಿಕೆಗಳನ್ನ ನಮ್ಮ ಹತ್ರ ಹಂಚಿ ಹೋಗಿದ್ದಾರೆ.
ಹ್ಞೂ
ಅವರ ಸಹಕಾರ ನಮಗೆ ಯಾವಾಗಲೂ ನೀಡ್ತೀವಿ ಅಂತ ಹೇಳಿದ್ದಾರೆ. ಈ ಸಂಸ್ಥೆಯಿಂದ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ನಾವು ಕಾರ್ಯಕ್ರಮನ ನಡೆಸಬೇಕಾಗಿ ಹಮ್ಮಿಕೊಂಡಿದ್ದೀವಿ.
ಹ್ಞೂ
ಮುಂದಿನ ಕಾರ್ಯಕ್ರಮದಲ್ಲಿ ದಿನಗಳಲ್ಲಿ
ದಿನಗಳಲ್ಲಿ ಮಲ್ಟಿ ಲ್ಯಾಂಗ್ವೇಜಲ್ಲೂ ಕೂಡ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಾರೆ.
ಹೌದು ಸರ್, ಎಲ್ಲ ನಮ್ಮ ದೇಶದಲ್ಲಿ, ನಮ್ಮ ಭಾರತ ದೇಶದ ಎಷ್ಟು ಲ್ಯಾಂಗ್ವೇಜ್ ಇದೆ, ಅದನ್ನು ಎಷ್ಟು ಜನ ಅದನ್ನು ನಾವು ಅದನ್ನು ಕರಗತ ಮಾಡಿಕೊಂಡು ಅದನ್ನು ಪ್ರಸ್ತುತಪಡಿಸ್ತೀವಿ ಅಂತ ಹೇಳ್ತಾರೆ.
ಹಾಂ
ಅವ್ರಿಗೆಲ್ಲರಿಗೂ ಅವಕಾಶ ಇದೆ.
ಕನ್ನಡ, ತಮಿಳು, ತೆಲುಗು, ಹಿಂದಿ.
ಹಿಂದಿಯವರಿದ್ದಾರೆ, ತಮಿಳು, ತೆಲುಗು, ಎಲ್ಲ ಭಾಷೆಗಳು ಎಲ್ಲ ನಮ್ಮದೇ ಅಲ್ವಾ.
ಹೌದು ಹೌದು.
ಮೊದಲು ಕನ್ನಡಕ್ಕೆ ಆದ್ಯತೆ. ಈ ಮೊಟ್ಟ ಮೊದಲು ನಾವು ಕನ್ನಡದಲ್ಲೇ ಮಾತ್ರ ಮಾಡೋಣ ಅನ್ನೋದಿತ್ತು. ಮುಂದಿನ ಮಲ್ಟಿ ಲ್ಯಾಂಗ್ವೇಜಲ್ಲಿ ಮಾಡೋಣ ಅನ್ನೋದಿದೆ.
ಹಾಂ ಈ ಈ ಒಂದು ಕಾರ್ಯಕ್ರಮ ಯಾರಿಗೆ ಡೆಡಿಕೇಶನ್ ಮಾಡ್ತಾರೆ ಮೇಡಮ್?
ಅದನ್ನು ಸರ್, ಈ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲು ನಾವು ಮಹಾಲಿಂಗ ಸರ್ ಅವ್ರಿಗೇನೆ ಡೆಡಿಕೇಶನ್ ಮಾಡ್ತಾ ಇದ್ದೀವಿ ಸರ್.
ಡೆಡಿಕೇಶನ್ ಹಾಂ, ಅವ್ರಿಗೆ ರತ್ನ ಅಂತ ಪ್ರಶಸ್ತಿ ಕೊಟ್ಟರೆ, ಸುಗಮ ಸಂಗೀತ ರತ್ನ ಅಂತ ಕೊಟ್ಟಿದ್ದಾರೆ.
ಹೌದು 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 ಸುಗಮ ಸಂಗೀತ ರತ್ನ ಅಂತ ಹೇಳ್ಬಿಟ್ಟು ಅವರು ಅದಕ್ಕೆ ರಿಸರ್ವ್.
ಹಾಂ ಹಾಂ ಓಕೆ, ಅದಕ್ಕೆ ಬದ್ಧರಾಗಿದ್ದಾರೆ.
ಹೌದು. ಹಾಗಾಗಿ
ರಾಗತರಂಗ ಎಲ್ಲ ಮಹಿಳೆಯರೇ ಮಾಡ್ಕೊಂಡಿರೋದು
ಅದು ಪುರುಷರು ಜಾಯ್ನ್ ಆಗಿದ್ದಾರೆ ನಿಮ್ಮ
ಸರ್,
ಸಂಘದಲ್ಲಿ?
ಸಂಘದಲ್ಲಿ?
ನಮ್ಮ ಸಂಘದಲ್ಲಿ ಪುರುಷರು ಅಂತ ಯಾರೂ ಇಲ್ಲ ಸರ್, ಯಾರೂ ಇಲ್ಲ.
ಯಾರು ಇಲ್ಲ, ಮಹಿಳೆಯರ
ಎಲ್ಲ ಮಹಿಳೆಯರೇ ಸೇರ್ಕೊಂಡು ತಂಡ ಮಾಡಿರೋದು ಇದು ರಾಗತರಂಗ.
ಏನು ಸರ್?
ರಾಗತರಂಗ ಮಹಿಳೆಯರ ಸೇರ್ಕೊಂಡು.
ರಾಗತರಂಗ ಮಹಿಳೆಯರ ಹಮ್ಮಿಕೊಳ್ಳಿ, ಎಲ್ಲರೂ ಮಹಿಳೆಯರು ಸೇರಿ ಒಂದು ಸಂಸ್ಥೆಯನ್ನು ಕಟ್ಕೊಂಡಿದ್ದೀವಿ.
ಹ್ಞೂ
ಇದಕ್ಕೆ ರಾಗತರಂಗ ಅಂತ ಒಂದು ನಾಮಕರಣನೂ ಮಾಡಿದ್ದೀವಿ.
ಹ್ಞೂ
ಇವತ್ತು ಮೊಟ್ಟ ಮೊದಲ ಕಾರ್ಯಕ್ರಮನೂ ನಡೆಸಿದ್ದೀವಿ.
ಹ್ಞೂ
ಇನ್ನು ಮುಂದೆ ಇದಕ್ಕೆ ಸದಸ್ಯರಾಗಿ ನಾವು ಯಾರ್ಯಾರನ್ನ ತಗೋಬೇಕು ಅಂದ್ಕೊಂಡ್ರು ಏನಾದರೂ ಎಲ್ಲರೂ ಒಂದು ಸಮಾಲೋಚನೆಯಿಂದ ಒಂದು ಒಂದು ಕಮಿಟಿ ಮೀಟಿಂಗ್ ಮಾಡ್ತೀವಿ.
ಕಮಿಟಿ ಮೀಟಿಂಗ್ ಮಾಡಿ ಹ್ಞೂ
ಅದರಲ್ಲಿ ಯಾರು ನಮ್ಮ ಸದಸ್ಯರುಗಳು ಬೇಕಲ್ಲ, ಅಂದರೆ ಡೈರೆಕ್ಟರ್ಗಳಾಗಿ ತಗೋತೀವಿ, ಸದಸ್ಯರಾಗಿ ತಗೋತೀವಿ.
ಹ್ಞೂ ಹೌದು. ಹ್ಞೂ.
ಅದನ್ನು ಇನ್ನೊಂದು ದೊಡ್ಡದಾಗಿ ಅದನ್ನು ಬೆಳೆಸಬೇಕು ಅಂತ ಆಸೆ ಇದೆ ಸರ್.
ಎಲ್ಲ ರ- ಸ- ಪೂರ್ತಿ ಸಂಗೀತಕ್ಕೆ ಮೀಸಲಾಗಿರುವಂತ ಕ ಸಂಘನ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತೀರ?
ಸರ್, ಸಮಾಜ ಸೇವೆನೂ ಮಾಡಬೇಕು. ಈ ಈಗ ನಾವೇನು ರಾಗತರಂಗ ಅಂತ ಒಂದು ಸಂಸ್ಥೆನ ಕಟ್ಕೊಂಡಿದ್ದೀವಿ.
ಹ್ಞೂ
ಅದರಿಂದ ಸ್ಪೆಷಲ್ಲಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ರೆ ಸಂಗೀತ, ಅದಕ್ಕೆ ಮೊದಲ ಆದ್ಯತೆ ಸಂಗೀತ.
ಹ್ಞೂ
ಅದನ್ನು ಬಿಟ್ಟು ಹೊಸ ಹೊಸ ಆಯೋಜನೆಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಹ್ಞೂ
ವಿಶೇಷವಾಗಿ ಅಂಧ ಮಕ್ಕಳಿಗೆ, ವೃದ್ಧಾಶ್ರಮಗಳಿಗೆಲ್ಲ ಹೋಗೋದು, ಭೇಟಿ ಆಗಬೇಕು. ಅಲ್ಲಿ ನಮಗೆ ಅನಿಸಿದಂತೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಕೊಟ್ಟು ಅವ್ರಿಗೆ ಖುಷಿ ಪಡಿಸ್ಬೇಕು ಅಂದಿದೆ. ಮತ್ತು ಯಾವುದಾದ್ರೂ ಹುಟ್ಟುಹಬ್ಬದಲ್ಲಿ ಹೋಗಿ ಅಲ್ಲಿ ಒಂದು ಖುಷಿ ಕೊಟ್ಟು ಬರಬೇಕು ಅನ್ನೋದು ಇದೆ. ಕೆಲವೊಂದೆಲ್ಲ ಆಲೋಚನೆಗಳಿದೆ ಸರ್, ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ
ಹೌದು, ಮಾಡ್ತೀನಿ ಅನ್ನೋದು. ಮೇಡಮ್,
ಏನು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್? ನಿಮ್ಮ ಸಂಘದ ಏನು ಏನು ಮಾಹಿತಿ ಕೊಡೋಕೆ ಇಷ್ಟಪಡ್ತೀರಾ ಅದು?
ಸರ್. ಈಗ ಚೊಚ್ಚಲ ನಮ್ಮ ಪ್ರಯತ್ನ, ಇದಕ್ಕೆ ಇಷ್ಟು ನಮಗೆ ಸಕ್ಸಸ್ ಸಿಕ್ಕಿದೆ ಅಂತ ನಾವು ಅಂದ್ಕೊಂಡ ಸಿಗಲಿಲ್ಲ ಅಂದರೂ ನಮ್ಗೆ ಖುಷಿಯಾಗಿದೆ ಇದರಿಂದ. ಮುಂದೆ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ, ಜನರಿಗೆ ಒಳ್ಳೆ ರಸದೌತಣ ನಾವು ನೀಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ ಸರ್. ಖಂಡಿತ ಎಲ್ಲರದ್ದು ಸಹಕಾರ ಬೇಕು ನಮಗೆ.
thank you.
Thank you madam.
Thank you sir.